ಆ ತೂತಲ್ಲಿ ಹೋಗ್ತಾ ಇಲ್ಲ, ಆ ಸೈಡ್ ಹೋಗ್ತಾ ಇದೆ ಅದು.
ಹೋಗಕ್ಕೆ ಎಲ್ಲೂ ಜಾಗ ಇಲ್ಲ ಅದು.
ಹೋಗು ಹೋಗು, ಆ ತೂತಲ್ಲಿ ಹೋಗು. ಶಿವ ಶಿವ ಶಿವ. ಹಾ, ಬಂತು ನೋಡೋಣ, ಬಂತು ಬಂತು.
ಅಲ್ಲ ಬಂಗಾರಿ, ಜೈ ಶ್ರೀರಾಮ್ ಹೇಳ್ರಿ ಒಂದ್ಸತಿ.
ಜೈ ಶ್ರೀರಾಮ್.
ಅಷ್ಟೇ, ಈಗ ಒಳಗೋದ್ಮೇಲೆ ಅವ್ನು ಮುಗಿದ ಕೇಸ್ ಅಂತಾನೆ. ಜಯ ಆಂಜನೇಯ. ನಡಿಯಪ್ಪ, ಊಟ ಒಳಗೆ ಆರಾಮಾಗಿ. ಏನ್ ನಾಗರವೇನಮ್ಮ?
ಇಷ್ಟು ದೊಡ್ಡದಿದೆ. ನಾನು ಅಲ್ಲಿ ಸ್ವಲ್ಪ ಸ್ನಾನ ಮಾಡಬೇಕು ಅಂತ ನೀರು ಇಡ್ತಾ ಇದ್ದೆ, ಬೆಂಕಿ ಹಚ್ತಾ ಇದೆ, ಕೆಳಗಡೆ ಇಳಿತಾ ಇತ್ತು ಅದು.
ಕೆಳಗೆ ಬಂತಾ?
ಹಾ, ಕೆಳಗೆ ಬಂದು ಇದ್ರೊಳಗೆ ಸೇರ್ಕೊಂತು. ಇಷ್ಟು ದೊಡ್ಡದಿದೆ. ಹಾ, ನಾವ್ ಇಲ್ಲೇ ನಿಂತ್ಕೊಂಡ್ಬಿಟ್ಟಿವಿ ಹೆಂಗೆ.
ಓ, ಕೆಂಡ ಬೇರೆ ಹಾಕಿದ್ದೀರಿ. ಬಾ, ಬರ ಬರ ತಮ್ಮ. ಯಾವ ಕಡೆ ಹೆಂಗ್ ಬಂದು ಒಳಗೆ ಸೇರ್ಕೊಂತಮ್ಮ?
ಈ ಕಡೆ ಬಂತಣ್ಣ.
ಈ ಕಡೆನಾ?
ಹಾ, ಈ ಕಡೆ ಬಂತು.
ಈ ಕಡೆ ಸರ್.
ಹೂ ಕಾಗ್ಲಕ್ಷ್ಮಿ, ಈ ಬ್ಯಾರೆ ಈ ಬ್ಯಾರೆ.
ಏನಾವು ಗೊತ್ತೇನಮ್ಮ ನಿನಗೆ? ಮೇಲಿಂದ ಇಳಿತಾ?
ಮೇಲಿಂದ ಕೆಳಗೆ ಇಳಿದು ಕೆಳಗಡೆನೆ ಬಂತಣ್ಣ. ಈಚೆ ಎಲ್ಲಿ ಬರ್ಲಿಲ್ಲ, ಒಳಗಡೆನೆ ಇದೆ. ನಾವ್ ಹಿಂಗೆ ನಿಂತ್ಕೊಂಡಿದ್ದೀವಿ.
ಒಳಗಡೆನೆ ಐತೆ, ಈಚೆ ಬಂದಿಲ್ಲ.
ಹಾ, ಈಚೆ ಬಂದಿಲ್ಲ ಅಣ್ಣ.
ಎಲ್ಲಿ ಇಳಿದಿದ್ದು? ಈ ಕಡೆ ಬಾಮ್ಮ ಒಂಚೂರು ನನಗೆ ಹೇಳು, ನೀನ್ ನೋಡಿದ್ದಲ್ಲಿ.
ಹ್ಞೂ ಅಣ್ಣ, ಈಗ
ಬಾ, ಎಲ್ಲಿ ನೀನು ಎಲ್ಲಿ ಇಳಿತು?
ಅಲ್ಲಿ ಇಳಿತಲ್ಲ ಆ ಮೂಲೆಯಲ್ಲಿ.
ಹಾ, ಇಳಿದು ಹಿಂಗ್ ಬಂತಾ?
ಇಳಿದು ಈಚೆ ಬಂತು. ಹಾ, ಈಗ ಬಂತಣ್ಣ ಒಳಗೆ ಹಿಂಗ್ ಬಂತು. ಅಲ್ಲೇ ಇದು ಆಯ್ತು, ನಮ್ಗೆ ಭಯ ಪಟ್ಟು ನಾ ಇಲ್ಲಿ ನಿಂತ್ಕೊಂಡ್ಬಿಟ್ಟೆ.
ಇಲ್ಲೇ ನಿಂತ್ಕೊಂಡ್ಬಿಟ್ಟ?
ಹಾ.
ಬಾರೋ, ಸಿಕ್ತು.
ಬಂದೆ ಸರ್.
ಜೈ ಶ್ರೀರಾಮ್. ನಾಗರಾವ್.
ಜೈ ಶ್ರೀರಾಮ್.
ನೋಡು, ನಾಗರಾವು. ನಾಗರಾವು. ಜೈ ಶ್ರೀರಾಮ್. ಹಿಡ್ಕೊ ಹಿಂಗೆ.
याडी भुस करो पर जाओ। पकड मेलो छ।
ಅಲ್ಲಿ ಈಚೆ ಕಾಣಿಸ್ತಾ ಇದೆಯಾ?
जैसे बाहर सर, इसका अंदर तो ओडी side, outer side.
ನಾ ಇಟ್ಕೊಂಡಿದ್ದೀನಿ, ಹೋಗು.
ಹಾಂ ಸರ್.
छे, छे, ओडी साइड ना, उदे, उदे, ओडी साइड, झुपडी माहिती उदे, ओडी साइड।
ಈ ಕಡೆ ಬರ್ತಾ ಇದೆ ಅಣ್ಣ.
ಇರ್ಲಿ ಇರಮ್ಮ, ಅದ್ ಬರೋಣ, ಇಟ್ಕೊಂಡಿದ್ದೀನಿ.
ಆಯ್ತು ಅಣ್ಣ.
ಬಂತ್ ನೋಡೋಣ ಆ ಕಡೆ.
ಅಹೇ, ಆ ತೂತಲ್ಲಿ ಹೋಗ್ತಾ ಇಲ್ಲ, ಆ ಸೈಡ್ ಹೋಗ್ತಾ ಇದೆ ಅದು.
ಹೋಗಕ್ಕೆ ಎಲ್ಲೂ ಜಾಗ ಇಲ್ಲ ಅದು.
ಹೋಗು ಹೋಗು, ಆ ತೂತಲ್ಲಿ ಹೋಗು. ಶಿವ ಶಿವ ಶಿವ. ಹಾ, ಬಂತು ನೋಡೋಣ, ಬಂತು ಬಂತು.
ಹಾಂ ಸರ್, ಬಂದೆ ಸರ್.
ಎಲ್ಲೋ ಸಿಕ್ಕಾಕೊಂಡೈತೆ. ಆ ಟಾರ್ಚ್ ಕೊಡೋಣ. ಕ್ಲೀನ್ ಮಾಡಿ, ಅದರಲ್ಲೇ ನೋಡು, ಅದರಲ್ಲೇ ನೋಡು.
तो ना ऊपर कड़ा ना कि ಒಂದ್ केरो तुम। ये से पर तीन करा ये काई है।
ಹೌದಾ? ಇಟ್ಕ. ನೀ ಅದರಲ್ಲಿ ನೋಡ.
हाँ सर।
ನನ್ನ ಡಬ್ಬ ಇಲ್ಲ ಐತೆ ಅಲ್ಲಿ.
ಗಣೇಶ, ಡಬ್ಬ
ಡಬ್ಬ ಪಡ್ಡದಲ್ಲ, ಏಯ್. ಬಾರೋ ಬಂಗಾರಿ, ಬಾರೋ, ಎಲ್ಲೂ ಹೋಗ್ಬೇಡ, ಅಲ್ಲಿ ಎಲ್ಲೂ ಜಾಗ ಇಲ್ಲ. ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಹೋಯ್ತೈತೆ ನೋಡು. ಆಯ್ತು, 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 ಸಮಾಧಾನ.
ಇದೆ.
ಬೇಟ ಡಬ್ಬ ಅದೇ.
ನೋಡಿ, ಎಲ್ಲಿ ಬಂದೈತೆ. ಏನೋ ಹಾಕಿದ್ದೀರಿ ಇಲ್ಲಿ? ಐಸ. ಹತ್ರ ಬಾರೋ, ಏನಾಗಲ್ಲ. ನೋಡು, ನೋಡು, ಅದನ್ನ ಕಚ್ತದೆ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು. ನೋಡು, ನೋಡು, ನೋಡು. ಕಚ್ತಾ ಇರೋದು. ಕಚ್ತಾ ಇರೋದು ನೋಡು ಅದನ್ನ. ಹಾ? ಕೋಪ ಅದಕ್ಕೆ. ಹಾ? ಜಯ ಆಂಜನೇಯ. ಮೇಲಿಂದ ಇಳಿತಾ ಅವಾಗ್ಲೇ?
हाँ सर।
ಬಪ್ಪ.
काय करे शिवा फोन? बुचाणी की है।
ಹೌದ್ರಾ ಅದು?
हाँ।
ಇರಲ್ಲ. ಹಾ, ಜೈ ಶ್ರೀರಾಮ್.
हाँ, ಈಚೆ ಕಾಯಿ ಪಾಡಿ.
ಕುತ್ಕೊ ಮಾಡು.
हाँ सर।
ಕುತ್ಕೋ, ಕುತ್ಕೋ ನೀನು, ಆರಾಮ್ ಕುತ್ಕೋ. ಕುತ್ಕೋ ಆರಾಮಾಗಿ. ಹಾ, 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 ಜೈ ಶ್ರೀರಾಮ್. ಹಲೋ ಬಂಗಾರಿ, ಜೈ ಶ್ರೀರಾಮ್ ಹೇಳ್ರಿ ಒಂದ್ಸತಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹಾ. ಅಷ್ಟೇ, ಈಗ ಒಳಗೋದ್ಮೇಲೆ ಅವ್ನು ಮುಗಿದ ಕೇಸ್ ಅಂತಾನೆ. ಜಯ ಆಂಜನೇಯ. ನಡಿಯಪ್ಪ, ಊಟ ಒಳಗೆ ಆರಾಮಾಗಿ. ಆಯ್ತಲ್ಲ?
हाँ सर।
ಜೈ ಶ್ರೀರಾಮ್.
ಜೈ ಶ್ರೀರಾಮ್.